ಇವಾಗ ಸ್ಮಶಾನ ಇರೋ ಜಾಗ ಬಂದಿದ್ದೀವಿ.
ನಮಗೆ ಯಾರು ಸೇಲ್ ಮಾಡಿಲ್ಲ ಅಂದ್ರೆ ನಾವು ಮಾಡಲ್ಲ ಅಣ್ಣ.
ಹ್ಞೂ
ನಮಗೆ ಮೇನ್ ಬಿಟ್ಕೊಡೋಣ ಅಂತ ಅಣ್ಣ.
ಹ್ಞೂ
ಅದೇ ಮಾಡ್ತಾರೆ ಒಂದು ಇಸ್ಕೊಂಡು ಅದು ಕಣ್ಮುಂದ್ಗಡೆ ಬಂದರೆ ಮಾಡಬೇಕು ಅನ್ಸುತ್ತೆ ಅಣ್ಣ, ಅದಕ್ಕೆ ಮಾಡ್ಕೊಂಡ್ಬಿಡ್ತೀವಿ ಅಣ್ಣ, ಅಷ್ಟೇ ಅಣ್ಣ.
ಅದಪ್ಪ ಇವಾಗ ನೀನು ಸೇಲ್ ಮಾಡ್ತಾ ಇದ್ದೆ ಅಂತ ಹೇಳ್ತಾರಲ್ಲ, ಎಲ್ಲಿ?
ಇಲ್ಲ, ನಾನೆಂತ ಸೇಲ್ ಮಾಡಲ್ಲ ಅಣ್ಣ, ನಾನೆಲ್ಲ ಸೇಲ್.
ಹಾಂ, ಮನೆಯಲ್ಲಿ?
ನಂದ ಅಣ್ಣ ಭುವನೇಶ್ವರಿ ನಗರ ಅಣ್ಣ.
ಹಾಂ, ಅಪ್ಪ ಅಮ್ಮ ಎಲ್ಲಿರೋದು?
ಅಮ್ಮ ಅಪ್ಪ ಇಲ್ಲ ಅಣ್ಣ. ನಾನು
ಅಮ್ಮ ಏನು ಮಾಡ್ತಾರೆ?
ಏನು ಮಾಡ ಮನೇಲಿ
ಹಾಂ, ನೀನು ಸಂಪಾದನೆಗೆ
ಎಷ್ಟೋ ಜನ ಅಡ್ಡ ಹಾಕ್ತಾರೆ ಅಣ್ಣ, ಬೇಜಾನ್ ಜನ ಅಡ್ಡ ಹಾಕ್ತಾರೆ ಅಣ್ಣ.
ಎಷ್ಟು ಜನ ಅಡ್ಡ ಹಾಕ್ತಾರೆ ಇಲ್ಲಿ ಅಂದಾಜು?
ಒಂದು 15-20 ಜನ ಹುಡುಗರು ಅಡ್ಡ ಹಾಕ್ತಾರಲ್ಲ ನಾವು.
15-20 ಜನ.
ನಾ
ಹ್ಞೂ ಅಲ್ಲ ಕಣೋ, ಇಂಜೆಕ್ಷನ್ನು ರಕ್ತ ಬಂದು ಆಮೇಲೆ ತಾವು ಅದನ್ನು ತಳ್ಳಬೇಕು ಅಂತ ನಿಮ್ಗೆ ಹೇಳ್ಕೊಟ್ಟಿದ್ದಾರೋ?
ಬನಶಂಕರಿಲಿರೋ ಹುಡುಗರು ಅಣ್ಣ,
ಎಲ್ಲಿರ್ತಾರೆ ಬನಶಂಕರಿ ಅವರು?
ಅಲ್ಲೇ ಇಲ್ಲೇ ಇಟ್ಕೊಂಡು ಇರ್ತಾರೆ ಅಣ್ಣ, ಮಾಡ್ಕೊಂಡು ಇಟ್ಕೊಂಡು.
ಮಾರ್ಕೊಂಡು.
ಹ್ಞೂ
ಹಾಂ, ಇದನ್ನು
ಇಲ್ಲ.
ಹೌದು, ಇದೇ ಜಾಗದಿಂದಾನೇ ನೀವು ಓಡೋಗಿದ್ದು.
ಹಾಂ ಅಣ್ಣ,
ನಡೀರಿ ನಡೀರಿ ನಡಿ. ಚೆನ್ನಾಗ್ ಹಾಸ್ಕೊಂಡಿದ್ದೀರ ಚಾಪೆ ಎಲ್ಲ.
ಅದೆಲ್ಲಿ ನೀಟಾಗಿ ಬಿಚ್ಚಿಲ್ಲಿ
ಅದೆಲ್ಲಿ ನೀಡ್ಲಿತ್ತು ಅದು ಬಂದ್ರಣ ಅವಾಗಲೇ ನಾವು ಅವಾಗಲೇ ಲಾಕ್ ಮಾಡಿದ್ವಿ.
ಅಲ್ಲೊಂದು ಐತಲ್ಲ ಉಮೇಶ.
ಆ ಸಿರಿಂಜ್ ಇದೆ, ಸಿರಿಂಜ್ ಒಳಗಡೆ ರಕ್ತ ಇತ್ತು ಒಂದು,
ಹಾ,
ಇಲ್ಲಿ ಒಂದು ರಕ್ತ ಐತೆ,
ತಗೊಂಡ್ಮೇಲೆ ಈಚೆ ಬಂದಿದ್ದೀವರು.
ಅದ್ರಲ್ಲೇ ಐತಲ್ಲ ಸ್ವಲ್ಪ.
ತಗೊಂಡ್ಮೇಲೆ ನಾನು ಹಿಡ್ದಿದ್ದು.
ಅದ್ರಲ್ಲಿಲ್ಲ
ತಗೊಂಡ್ಮೇಲೆ ನಾನು ಹಿಡ್ದಿದ್ದೆ ಈಚೆ ಕಡೆ, ಈಚೆ ಬಂದಿದ್ದಾರೆ.
ಓಕೆ, ನೀನು ಇಲ್ಲಿ ತೊಗೊಂಡಿದ್ದು ನೀನೇನ ಇವಾಗ?
ಹಾಂ ಅಣ್ಣ.
ಹೆಂಗೆ ಕೂತ್ಕೊಂಡು ತೊಗೊಂಡೆ ಸರ್?
ಅಣ್ಣ
ಕೂತ್ಕೊಳ್ಳ, ಹೆಂಗೆ ಕೂತ್ಕೊಂಡ?
ನೋಡಿ, ಕುತ್ಕೊಳ್ಳಿ.
ಹತ್ತು
ಅದೇ ಅಣ್ಣ, ಇದು ತಗೊಂಡೆ ಈಚೆ ಬಂದಿರೋದು.
ಸುಮ್ಮನೆ. ಹಾಂ, ಕಾಲೇನು ಗಾಯ?
ನನ್ಗ ಅಣ್ಣ ಇದಾ?
ಕಾಲು ನರಕ ತೊಗೊಂಡ್ರದ?
ಏ ಇಲ್ಲ ಇಲ್ಲ, ಗಾಯ ಆಗಿರೋದ.
ಗಾಯ ಆಗಿರೋದು.
ಹಾಂ
ಸುಮ್ಮನೆ ತೋರಿಸಿದ ಹೆಂಗೆ ಹೆಂಗೆ ತೊಗೊಂತೀಯ ಅಂತ, ಹೆಂಗೆ ಹೆಂಗೆ ಮಾಡ್ತೀಯ ತೋರಿಸು.
ಏನು
ಅದರಲ್ಲಿ ಅದು ಎತ್ಕೊಳ್ಳೋ, ಅದು ಸಿರಿಂಜ್ ಎತ್ಕೋ, ಡಬ್ಬಿ ಎತ್ಕೋ, ನೀರು ಎತ್ಕೋ, ತೋರ್ಸು, ಸುಮ್ಮನೆ ತೋರಿಸು ಹೆಂಗೆ ಹೆಂಗೆ ಅಂತ.
ಆ ಇಂಜೆಕ್ಷನ್ ಅಲ್ಲಿ ಸಿರಿಂಜ್ ಎಲ್ಲ ಹೆಂಗ್ ಮಾಡ್ತೀಯ ಅಂತ ತೋರ್ಸು ಒಂದ್ಸಲ.
ಹಾಂ,
ನೋಡಿ, ಅದ್ರಲ್ಲಿ ಟ್ಯಾಬ್ಲೆಟ್ ಹಾಕೊಂತಾರೆ, ಮಿಕ್ಸ್ ಮಾಡ್ಕೊಂತಾರೆ.
ಚುಚ್ಕೊಂಬೇಡ ಅಷ್ಟೇ.
ಈ ತರ ಎಳ್ಕೊಂಡ ಮಾತ್ರೆನ
ಹತ್ತಾ ಇಲ್ಲ ಹೋಗ್ಬಿಟ್ಟೆ.
ಹಾಂ,
ನಾವು ಬಿಟ್ಕೊಡೋಣ, ಜಾಸ್ತಿ ಮಾಡ್ತಾ ಇಲ್ಲ ಒಂದೇ ಸತಿ.
ಚುಚ್ಕೊಂಬೇಡ ಚುಚ್ಕೊಂಬೇಡ ಚುಚ್ಕೊಂಬೇಡ, ಸುಮ್ಮನೆ ಹೆಂಗೆ ಹೇಳಿದ್ದೆ ತೋರಿಸು ನಮಗೆ.
ಹಾಂ ಅದೇ
ನಾಳೆ ಚುಚ್ಕೊಂಡಿದ್ದ ನಾನು.
ಅಲ್ಲ, ತೊಗೊಂಡಿರೋದಕ್ಕೆ ಇಟ್ಕೊಂಡಿರೋದು.
ಚುಚ್ಕೊಂಬೇಡ.
ಆಗ್ಲೇ ಟ್ಯಾಬ್ಲೆಟ್ ಇದೆ ಅದರಲ್ಲಿ, ಸ್ವಲ್ಪ ಇದೆ.
ಇದೆ ಇದೆ
ಟ್ಯಾಬ್ಲೆಟ್ ನ ಮಿಕ್ಸ್ ಮಾಡಿದ್ದಾರೆ, ಡೈಲ್ಯೂಟ್ ಮಾಡಿದ್ದಾರೆ ನೀರಲ್ಲಿ ಅದನ್ನ ಚೆನ್ನಾಗಿ.
ಅಷ್ಟೇ.
ಹಿಂಗೆ ಹಿಡ್ಕೊಂಡು ತಗೊಂತೀರಾ ಅಲ್ವಾ?
ಹಾಂ
ನರಕ್ಕೆ ಚುಚ್ಕೊಂತೀರಾ?
ನರಕ್ ಚುಚ್ಕೊಂಡು ರಕ್ತ ಎಳ್ಕೊಂಡು ಚುಚ್ಕೊಳ್ಳೋದು.
ಚುಚ್ಕೊಳ್ಳೋದು.
ಹ್ಮ್ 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 ಹ್ಮ್.
ಇದರಿಂದ ಏನಾಗ್ತಿದೆ ಗೊತ್ತಾ ನಿಮಗೆ?
ಗೊತ್ತಾಯ್ತೈತೆ ಅಣ್ಣ,
ಏನು ಗೊತ್ತಾಯ್ತೈತೆ?
ಸಣ್ಣ ಆಯ್ತು, ಬಾಡಿ ಕೆಡ್ಸ್ಕೊತಾ ಇದೀವಿ ಅಣ್ಣ ಅಷ್ಟೇ ಅಣ್ಣ.
ಆಮೇಲೆ ಹಾಂ
ಕೆಲವ್ರ ಕೈ ಕೊಳ್ತೋಗಿರೋದೆಲ್ಲ ನೋಡಿದ್ಯಾ?
ಕೈ
ಆ ರೇಂಜ್ಗೆಲ್ಲ ನಾವು ಇದು ಮಾಡಿಲ್ಲ ಅಣ್ಣ, ನಾ ಬಿಟ್ಬಿಡೋಣ ಅಂತಾನೆ.
ಹಾಂ ನಿಮ್ಮದು ಬೇರೆ ರೇಂಜಾ? ಬೇರೆ ರೇಂಜು. ಅದು ಆ ನೀಡ್ಲು ಮುರಿದಾಕು. ಅಲ್ಲಿ ಆಚೆ ಕಡೆ ಚೆಲ್ಲ, ಅಲ್ಲ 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 ಆಚೆ ಕಡೆ ಚೆಲ್ಲೆಲ್ಲ ತೆಗಿ, ಆಚೆ ತೆಗಿ. ಲೈವ್ ನೋಡ್ತಾರನಪ್ಪ ಎಷ್ಟು ಜನ ನೋಡಿ.
ನೋಡ್ತಿದ್ದಾರೆ ಸರ್, 500 ಜನ ನೋಡ್ತಿದ್ದಾರೆ.
ಪೊಲೀಸರಿಗೆ ಹಿಡ್ಕೊಟ್ರೆ ಏನು ಮಾಡ್ತೀಗ?
ಹಾಂ ಹೊಡಿತಾರೆ,
ಪೊಲೀಸವ್ರಿಗೆ ಹಾಂ ಹೊಡೆದು
ಜೈಲಿಗೆ ಹಾಕ್ಬಿಡ್ತಾರೆ.
ಜೈಲ್ಗೆ ಹಾಕಲ್ಲ ನಿಮಗೆ, ನಿಮ್ಮನ್ನ ರಿಯಾಬ್ಗೆ ಹಾಕ್ಬೇಕು, ಜೈಲ್ಗೆ ಹಾಕ್ಬಾರ್ದು ನಿಮ್ಮನ್ನ.
ಆ ಥರ ಎಲ್ಲ ಮಾಡ್ತಾರೆ. ರಿಯಾಬ್ಗೂ ಹೋಗ್ಬಿಟ್ಟು ಬಂದೆ ಅಣ್ಣ ನಾನು.
ಹಾಂ
ಅಷ್ಟೇ ಅಷ್ಟೇ ಬಿಟ್ಬಿಟ್ಟು ಒಂದು ನಿದ್ದೆ ಬರಲ್ಲ ಅಂತ ಮಾಡ್ತೀನಿ ಅಷ್ಟೇ ಅಣ್ಣ.
ಹಾಂ
ಅದನ್ನ ಬಿಟ್ಟು ಇದಕ್ಕೆ ಎಡಿಟ್ ಗಿಡಿಟ್ ಎಲ್ಲ ಏನಿಲ್ಲ ಅಣ್ಣ, ಎಣ್ಣೆ ಹೊಡಿತೀನಿ ಅಣ್ಣ ಬೇಕಂದ್ರೆ ಅಷ್ಟೇ ಅಣ್ಣ.
ಹಾಂ ಎಷ್ಟು ಜನ ಮಾಡ್ತಾರೆ ನಿಮ್ಗೆ ಗೊತ್ತಿರೋ ಹುಡುಗರು ಇಲ್ಲಿ?
ಏನೊಂದು 8-9 ಜನ ಮಾಡ್ತಾರೆ.
8-9 ಜನ. ಎಲ್ಲೆಲ್ಲಿ ಇರ್ತಾರೆ?
ಸ್ವಲ್ಪ ದಿಲ್ಲೇ ಬರ್ತಾರೆ.
ಹೇಗೆ ಎಲ್ಲಿಂದ ಬರ್ತಾರೆ ಅವರು? ಎಷ್ಟು ಗಂಟೆಗೆ ಸೇರ್ತೀರ ದಿನ?
ಎಷ್ಟು ಗಂಟೆಗೆ ಅಂದರೆ ಅಷ್ಟು ಗಂಟೆಗೆ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ಹಾಂ
ಟೈಮ್ ಹೇಳು, ಟೈಮ್ ಹೇಳು.
ನಾನು ಇಲ್ಲಿ ಇರಲ್ಲ ಅಣ್ಣ. ಏ ಗೊತ್ತಿಲ್ಲ ಬರ್ತಾರೆ.
ಮಧ್ಯರಾತ್ರಿ ಎಲ್ಲ ಸೇರ್ತೀರಾ ಅಂತ ಏನೋ ಕೇಳ್ಪಟ್ಟೆ.
ಏ ಮಧ್ಯ ಬೇರೆಯವ್ರು ಇರ್ಬೋದು, ನಾವೆಲ್ಲ ಇಲ್ಲಿಲ್ಲ.
ಇದೇ ಜಾಗ, ಇದೇ ಜಾಗ
ಹಾಂ ಹ್ಞೂ
ಸರ್.
ಹೇಳಪ್ಪ, ಏನು ಹೇಳೋದಪ್ಪ, ಈಗ ತೊಗೊಂಡೋಗ್ಬಿಟ್ರೆ ಪೊಲೀಸರು ಹೊಡಿತಾರೆ, ಜೈಲಿಗೆ ಹಾಕ್ತಾರೆ ಅಂತಾರೆ.
ಏನ್ ಹೇಳ್ತೀರಾ ಸರ್ ಇದಕ್ಕೆ?
ಜೈಲಿಗೆ ಹಾಕಿದ್ರೆ ಅವರು ಏನಿಲ್ಲ, ಅಲ್ಲಿ ಅಲ್ಲೋಗಿ ವಿತ್ಡ್ರಾಲ್ ಸಿಂಪ್ಟಮ್ ಆಗುತ್ತೆ, ತಿರ್ಗಿ ಅಲ್ಲಿ ಅವ್ರನ್ನ ಇದು ಮಾಡ್ತಾರೆ. ಇವತ್ತೊಂದು ದಿವಸ ಹಾಕ್ಬೋದೇನೋ ಅಷ್ಟೇ ಅವ್ರನ್ನ, ಒಂದು 2-3 ದಿವಸಕ್ಕೆ. ಇವ್ರಿಗಿನ್ನ ಹೆಚ್ಚಾಗಿ ಇವ್ರಿಗೆ ಮಾರೋರ್ನ ಹಿಡಿಬೇಕು.
ಅಣ್ಣ ಮಾಡೋರ ಅಲ್ಲಿ ಮಾರೋರ್ನ ಹಿಡಿದ್ರೆ ಎಲ್ಲ ಇದಾಗುತ್ತೆ ಅಣ್ಣ. ನಾವು ಒಂದ್ ಮಾಡ್ತೀನಿ ಅಷ್ಟೇ ಅಣ್ಣ, ಅದು ನಿದ್ದೆ ಹಂಗೆ ಕಂಟ್ರೋಲ್ ಮಾಡ್ಬಿಟ್ಟಿದ್ದೀನಿ ಅಣ್ಣ ನಾನು. ಫಸ್ಟ್ ಥರ ಎಲ್ಲ ಏನು ಇಲ್ಲ ಅಣ್ಣ, ಏನೋ ಇಲ್ಲಿ ಆಡ್ತಾರೆ ಒಂದೊಂದು ಮಾಡ್ತೀನಿ ಅಷ್ಟೇ ಅಣ್ಣ. ಹಂಗೆ ಅವಾಯ್ಡ್ ಮಾಡ್ಬಿಟ್ಟು ಬಿಟ್ಬಿಡೋಣ ಅಂತ ಎಣ್ಣೆ ಹೊಡ್ಕೊಂಡು ಇರ್ತೀನಿ ಅಷ್ಟೇ ಅಣ್ಣ.
ಈಗ ನಾವು ಬಿಟ್ಟರು ನಾನು ಹೇಳೋದು ಇದೆಲ್ಲ ಸೀರಿಯಸ್ ಆಗಿ ತಗೊಳ್ಳದೆ ಹೋದರೆ ನೋಡಿ, ಈ ಥರ ಒಂದೇ ಒಂದೇ ಇಂಜೆಕ್ಷನಲ್ಲಿ, ಒಂದೇ ಸಿರಿಂಜಲ್ಲಿ, ಒಂದೇ ನೀಡ್ಲಲ್ಲಿ ಎಕ್ಸ್ಚೇಂಜ್ ಆಗಿ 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 ಸುಮಾರು ಜನ ತಗೊಂಡು ಈ HIV spread ಆಗೋದೆಲ್ಲ ಕೂಡ.
ಸರ್?
ಏನು ಹೇಳೋದು ಗೊತ್ತಾಗ್ತಿಲ್ಲ. ಈಗ ಸ್ಟೇಷನ್ಗೆ ಬಿಟ್ಟರೆ ಹೊಡಿತಾರಣ.
ಅಣ್ಣ ನಾನು ಬಿಟ್ಬಿಟ್ಟಿದ್ದೀನಿ ಅಣ್ಣ, ಏನೋ ಒಂದು ಅಷ್ಟೇ.
ಆಯ್ತು,
ಇನ್ಮೇಲೆ ಅದನ್ನು ಮಾಡಲ್ಲ ಅಣ್ಣ, ಅವಾಯ್ಡ್ ಮಾಡ್ಕೊಂಡು ಎಣ್ಣೆ ಹೊಡ್ಕೊಂಡು ಇರ್ತೀನಿ ಅಣ್ಣ. ಇಷ್ಟೆಲ್ಲ ಇದಾಗಿದ್ಮೇಲೆ ನನ್ಗೆ ಇದಕ್ಕೆ ಅಣ್ಣ ಶೋಕಿ ಇದು ಹೇಳಿ ನಾನು ಮಾಡಲ್ಲ ಅಣ್ಣ. ಆ ಥರ ಆಗಿದ್ರೆ ಯಾವಾಗಲೂ ಇದಾಗ್ಬಿಡ್ತಾ ಇದೆ ಅಣ್ಣ. ಎಣ್ಣೆ ಹೊಡಿತೀನಿ ಅಷ್ಟೇ ಅಣ್ಣ. ರಿಯಾಬ್ಗೆ ಹೋಗ್ಬೇಕು ಒಂದು ಮಾಡ್ತೀವಿ, ಅದು ಹಂಗೆ ಅವಾಯ್ಡ್ ಮಾಡಿಬಿಟ್ಟು ಎಣ್ಣೆ ಹೊಡ್ಕೊಂಡು.
ಪೊಲೀಸರು ಬರೋರ್ಗು ಇಲ್ಲೇ ಕಾಯ್ತೀವಿ, ನೋಡೋಣ. ಬರ್ತಾರ ಗೊತ್ತಾಗತ್ತಾ ಇದು?
ಅಣ್ಣ ಪೊಲೀಸವ್ರ ಮೇಲೆ ಏನಣ್ಣ
ಹೇಳಿ ಸರ್ ನೀವು ಒಂದ್ಸಲ.
ಅಲ್ಲ, ಪೊಲೀಸರು ಬರೋರ್ಗು ಈಗ ಒಂದು ನೋಡಿ, ಮಕ್ಕಳನ್ನ ತಿರ್ಗಾ ರಿಯಾಬ್ಗೆ ಹಾಕ್ಬೇಕು.
ಹೌದು.
ರಿಯಾಬ್ಗೆ ಹಾಕಿದ್ರೆ ಮಾತ್ರ ಸಾಧ್ಯ. ಈಗೇನು ಪೊಲೀಸರು ಕರ್ಕೊಂಡೋದ್ರೆ ರೇಟ್ ಹೊಡಿತಾರಂತೆ, ಹೊಡೆದ್ಬಿಟ್ಟು
ಅಣ್ಣ, ರಿಯಾಬೆಲ್ಲ ಏನಿದೆಲ್ಲ ಅಣ್ಣ, ಬಿಟ್ಬಿಟ್ಟಿದ್ದೀನಿ ಅಣ್ಣ. ನಾನೆಲ್ಲ ಎಣ್ಣೆ ಹೊಡಿತೀನಿ ಅಷ್ಟೇ ಅಣ್ಣ,
ಬರ್ತೀನಿ ಅಂದರೆ ಪೊಲೀಸರು ಇಲ್ಲೇ ಕಾಯ್ತೀನಿ, ಇನ್ನೊಂದು 10 ನಿಮಿಷ ಕಾಯ್ತೀನಿ. 10 ನಿಮಿಷದಲ್ಲಿ ಯಾರನ್ನ ಪಟ್ಟಂತ ಯಾರನ್ನ ಇನ್ಫಾರ್ಮೇಷನ್ ಕೊಡ್ಬೋದು ಪೊಲೀಸವ್ರಿಗೆ.
ಅವಾಯ್ಡ್ ಮಾಡ್ತೀನಿ.
ಹೆಂಗೆ ನೀನು ಹೇಳಪ್ಪ ನೋಡೋಣ, ಇನ್ಫಾರ್ಮೇಷನ್ ಕೊಡ್ಸೋಕ್ಕಾಗತ್ತಾ?
ಆ ಥರ ಎಲ್ಲ ಏನು ಮಾಡಬೇಡ್ರಿ ಅಣ್ಣ.